ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. Welcome back to Saptami Shekhar vlogs. ಇವತ್ತು ನಿಮ್ಗೆ ನಮ್ಮ ಅಜ್ಜಿಗೆ ಏನಾಗೈತಿ, ಆನಂತರ ನಾವು ಯಾವ ತಪ್ಪನ್ನು ಮಾಡಬಾರ್ದು ಏಜ್ ಆದವರು ಅನ್ನೋದನ್ನು ಈ ಒಂದು ವ್ಲಾಗ್ನ್ಯಾಗ ನಿಮ್ಗೆ ತೋರಿಸ್ತೇನೆ ರೀ. ಇನ್ನೊಂದು ಏನಂತಂದ್ರೆ ನಮ್ಮ ಅಜ್ಜಿ ಹೆಂಗೆ ಅಡ್ಡಾಡತ್ತಿದ್ರು ಅನ್ನೋದು ನೋಡ್ರಿ.
ಯಾರು ಮಾಡ್ಸಿರ್ಲೆ? ಮಾಡ್ಸಿದ ಎಲ್ಲಿ ಹೋಗಿದ್ದಿ? ಅಜ್ಜಿ ನೋಡತ್ತಾಳ ನೋಡ್ಲಿ ನಿಂದ ಅಜ್ಜಿ. ಓ ಸಮ್ಮು ನೋಡತ್ತಾಳ, ಸಮ್ಮು ನೋಡತ್ತಾಳ ಅಜ್ಜಿ. ಅಜ್ಜಿ ಸಮ್ಮು ಇಲ್ಲ ಹಾ ನೋಡ, ಸಮ್ಮು ಇಲ್ಲ ಅಂತ ಅವ್ವ ಕೈ ಮಾಡತ್ತಾಳ ನೋಡ್ದ. ಅವ್ವ ಕೈ ಮಾಡತ್ತಾಳ ಸಮ್ಮು. ಅವ್ವ ಅಜ್ಜಿ ಕೈ ಮಾಡತ್ತಾಳ. ಹೋಗಲ್ಲಿ ನೋಡಲ್ಲಿ ಕರೆ ಅಜ್ಜಿ ಸಮ್ಮು ನೋಡಲ್ಲ ಆಕಿನೇ ಕರೆತ ಆಕೆ. ಆಕಿಗೆ ಇದಾಗೈತೆ ನೋಡ್ರಿ. ಆಕಿಗೆ ಬಾ ಬಾ, ಆಕಿ ಬಾ ಬಾ ಅನ್ನತ್ತ.
ಫ್ರೆಂಡ್ಸ, ನಮ್ಮ ಅಜ್ಜಿಗೆ ಆರಾಮ ಇಲ್ಲ ಅಂತ ಅನ್ನತ್ತಿದ್ದಳು. ಆದ ದಿನ ಅಜ್ಜಿ ಏನು ಮಾಡತ್ತಿದ್ರು ಅನ್ನೋದೆಲ್ಲ ತೋರಿಸ್ತಾನೆ ನೋಡ್ರಿ. ನೋಡ್ರಿ ಇಲ್ಲಿ ನಾನು ಪಡ್ ಮಾಡಿದ್ದು, ಅಜ್ಜಿನೂ ಮಾಡ್ಯಾರೋ, ಅದನ್ನು ಮುಂದಿನ ವ್ಲಾಗ್ನಾಗ ತೋರಿಸ್ತಾನೆ ನಿಮ್ಗೆ. ಈಗ ಅಂದ್ರೆ ಜನವರಿ 2025 ಜನವರಿ 8ನೇ ತಾರೀಕು ನಮ್ಮ ಅಜ್ಜಿ ಅಂದ್ರೆ ಅವತ್ತು ಹೊಲಕ್ಕೆ ಹೊಂಟಿದ್ರು. ನಾನು ನನ್ನ ಮಗಳು ಸಹ ಸ್ಕೂಲಿಗೆ ಹೋಗಕ್ಕೆ ರೆಡಿ ಆಗಿದ್ಲು ರೀ ಆಕಿ. ಅವಾಗ ನೋಡುವ ಇಷ್ಟು ತಿನ್ನೋದಿಲ್ಲ, ಬೇಡ ಬೇಡ ಅಂತ ಹಿಂಗೆ ಅನ್ನತ್ತಿದ್ರು. ಇಲ್ರಿ ಅಜ್ಜಿ ತಿನ್ನಿರಿ ಅಂತ ಹೇಳಿ ಅಂದದಕ್ಕೆ, ಯವ್ವ ಇಷ್ಟು ಸಾಂಬಾರು ಇಷ್ಟು ಚಟ್ನಿ ತೆಗಿ ಅದನ್ನು ಅಂತ ಅನ್ನಕತ್ರು. ಅಷ್ಟಾಗ್ಯೂ ತಿಂದು ಮೊಮ್ಮಗಳನ್ನ ಕರ್ಕೊಂಡು ಸಾಲಿಗೆ ಕಳ್ಸಿ ಬಂದರು. ಇಷ್ಟೆಲ್ಲ ಇದ್ದವರು ಒಮ್ಮೆಗೆ ಯಾಕೆ ಬೆಡ್ ಮ್ಯಾಗ ಹೋದರು, ಏನಾಯ್ತು ಅನ್ನೋದೆಲ್ಲ ಈ ಒಂದು ವ್ಲಾಗ್ನ್ಯಾಗ ನಿಮ್ಗೆ ಹೇಳ್ತೇನೆ ರೀ. ಈಕೆ ನನ್ಗೆ ನೀನು ಕಳ್ಸಕ್ಕೆ ಬಾ ಅಂತ ಹಠ ಮಾಡತ್ತಿಳ್ರಿ. ಬೆಳಗ್ಗೆ 10 ಗಂಟೆಗೆ ಅಜ್ಜಿ ನಾಷ್ಟ ಮಾಡಿ ಆಕಿನ ಅಂದ್ರೆ ಕಳ್ಸಕ್ಕೆ ಹೊಂಟಿದ್ರು. ಅವ್ರ ಸೀರೆ ಅವ್ರ ಬ್ಲೌಸ್ ಎಲ್ಲ ನೋಡ್ಕೊರಿ ನೀವು. ಯಾಕಂದ್ರೆ ಅವತ್ತು ದಿನಾನ ಅಜ್ಜಿಗೆ ಏನಾತಂದ್ರೆ ಮಧ್ಯಾಹ್ನ ಹೊಲಕ್ಕೆ ಹೋಗಿ ಬರುವಾಗ ಒಬ್ಬವ ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡ್ಕೊಂಡು ಬರತ್ತಿದ್ದ. ನಮ್ಮ ಯಜಮಾನ್ರು ಆ್ಯಕ್ಚುಲಿ ಅಜ್ಜಿ ಹಳ್ಳಿ ಒಳಗೆ ಏನು ಮಾಡ್ತಿದ್ರು, ನಡ್ಕೊತ ಹೋಗೋದು ಬರೋದು ಹೊಲಕ್ಕೆ ಮಾಡ್ತಿದ್ರು. ಗಾಡಿ ಮ್ಯಾಗ ಎಟ್ಟು ಹತ್ಬಾರ್ದಂದ್ರು ಹತ್ತಿ ಕುಂದ್ರಾಕ್ರಿ. ಆಕೆ ಅಜ್ಜಿ ನನಗೆ ಏಜ್ ಆಗ್ಯಾವು, 77 ಏಜ್ ಐತೆ ನಂದು ಅನ್ನೋದು ತಿಳ್ಕೊಲಿಲ್ಲ ಒಟ್ಟು. ಆದರೂ ಗಾಡಿ ಮ್ಯಾಗ ಹತ್ತಿ ಕುಂತ ಬಿಡಾಕಿ ಹೋಗೇ ಬಿಡಾಕಿ ಹೊಲಕ್ಕೆ. ನಿಮ್ಗೆ ಎಷ್ಟೋ ಸರಿನೂ ನಾನು ಹೇಳಿದೇನೆ ರೀ, ಏನಂದ್ರೆ ಭಾಳ ಮಂಡದಾಳ್ರಿ ಅಜ್ಜಿ ಅಂತ ಹೇಳಿ ನಿಮ್ಗೆ ಅಂದ್ರೆ ಒಂದು ಏನೋ ಒಂದು ವಾಟೆ ಬಿದ್ದರೂ ಒಂದು ತೊಳ್ಕೊಂಬರೋದು, ಏನೋ ಒಟ್ಟು ಒಟ್ಟು ಸುಮ್ಮನೆ ಕುಂದ್ರಂಗಿಲ್ಲ ರೀ. ಹಂಗಿದ್ದಾಕಿ ಬೆಡ್ ಮ್ಯಾಗ ಇರೋದನ್ನು ನಮಗೆ ನೋಡೋಕೆ ಆಗೋತ್ರಿ ಆಕಿನ. ಯಾಕಂದ್ರೆ ಅಳಾತಾಳೆ, ಯಾರಾರ ಆಕಿ ನೋಡಕ್ಕೆ ಬಂದ್ರು ಅವ್ರು ನೋಡಿ ನೋಡಿ ಅಳಾತಾಳು. ಅದಕ್ಕೆ ಆದಷ್ಟು ವೃದ್ಧರು ಅಂದ್ರೆ ಏಜ್ ಆದವರು ಒಂದು ಸ್ವಲ್ಪ ಕೇರ್ಫುಲ್ ಆಗಿರ್ರಿ. ನಿಮ್ಮ ಮನ್ಯಾಗ ಮಕ್ಳು ಹೇಳಿದನ್ನ ಏನಂದ್ರೆ ಮಕ್ಕಳು ಮೊಮ್ಮಕ್ಕಳು ಸೊಸ್ತ್ಯಾರು ಏನಾರು ಹೇರ್ ಅದನ್ನ ಕೇಳಿರಿ. ಎಲ್ಲ ವೃದ್ಧರಿಗಾಗಿ ಈ ಒಂದು ವಿಡಿಯೋನ ಅಪ್ಲೋಡ್ ಮಾಡತ್ತನು. ಯಾಕಂತಂದ್ರೆ ಈಕೆ ಅಜ್ಜಿ ಇವತ್ತು ಬುಧವಾರ ರೀ, 8ನೇ ತಾರೀಕು ಬುಧವಾರ ದಿವಸ ಮೊಮ್ಮಗಳನ್ನ ಕಳ್ಸಕ್ಕೆ ಹೋಳ್ರಿ. ನೋಡ್ರಿ ಅಲ್ಲೇ ಎರ್ಕೊಂಡಿಳ್ರಿ. ಅವತ್ತು ಎಂದು ಬಂದ ಅಂದ್ರೆ ಸೋಮವಾರ ದಿವಸ ಬಂದಾಳು, ಬುಧವಾರ ದಿವಸ ಆಗೈತೆ ರೀ ಹಿಂಗೆ. ನಾವು ಹೆಂಗಾರು ಈಕಿಗೆ ಸಾಯಂಕಾಲ ನೀರು ಕಾಸಿದ್ದು, ಅಂದ್ರೆ ಸೋಲಾರ್ ನೀರು ಬರ್ದಿದ್ದು ಎರ್ಕೊಂಡು ಆ ಸಾಡಿಗೆಲ್ಲ ಎಣ್ಣೆ ಹತ್ತೈತೆ ನೋಡ್ರಿ. ಇಲ್ದಾರ ಎಣ್ಣೆ ಎರ್ಕೊಂಡ ಅವತ್ತರೆ ಅಂದ್ರೆ ಮಂಗ್ಳವಾರ ದಿವಸ ಎರ್ಕೊಂಡ ಸಾಯಂಕಾಲ ಎರ್ಕೊಂಡ್ರೆ ಸೋಮವಾರ ಬಂದು ಮಂಗ್ಳವಾರ ದಿವಸ ಎರ್ಕೊಂಡ್ಲು, ಬುಧವಾರ ದಿವಸ ಹೊಲ ನೋಡಕ್ಕಂತ ಹೋಳ್ರಿ. ಇಷ್ಟ ನೋಡ್ರಿ, 2 ದಿನದಾಗ ಅನ್ಗುಡ್ದ ಬೆಡ್ ಹಿಡಿದು ಬಿಟ್ಟಾಳು. ಈಗ ಏನಾತಂತಂದ್ರೆ ಇಲ್ಲೆಲ್ಲ ಆಕಿನ ಕಳ್ಸಾಕೋಳು. ಬೆಳಗ್ಗೆ ಎದ್ಗುಳೆ ಅಲ್ಲೇ ನಮ್ಮ ಕೆಳಗಿದ್ದ ಹುಡುಗ ಆಕಿನ ಎಚ್ಚರಿಕೆ ಮಾಡ್ತಿದ್ರು ನನ್ನ ಮಗಳಿಗೆ. ಅವಾಗ ಇಲ್ಲೂ ಕೂಡ ನೋಡ್ರಿ, ಅಜ್ಜಿ ಆಕಿನ ಹುಡುಗಿನ ಕಳ್ಸಕ್ಕೆ ಹೋಳ್ರಿ ಸ್ಕೂಲಿಗೆ ರೀ. ನಾನು ಅದೇನು ಯಾಂಬಲ್ರಿ ನನಗೆ ಈಕಿ ನನ್ನ ಮಗಳು ಏನು ಮಾಡ್ತಾಳು, ಅಜ್ಜಿ ಊರಿಗೆ ಹೋದ್ರೆ ಆಕಿನ ತೋರಿಸ್ ತೋರಿಸ್ ಅನ್ನೋ ಸಂಬಂಧ ನಾನು ಆಕಿ ಆಲ್ಮೋಸ್ಟ್ ಆಲ್ ವ್ಲಾಗ್ ಮಾಡ್ತಿರ್ತಾನೆ. ಎಲ್ಲರೂ ಅನ್ನತ್ತಾರ, ನೀ ಹಂಗೆಂಗೆ ವ್ಲಾಗ್ ಮಾಡ್ತೀಯ, ಅಜ್ಜಿನ ವಿಡಿಯೋ ಮಾಡ್ಕೊಂಡಿ ಅಂತ ಅನ್ನತ್ತಿದ್ರು. ಅದಕ್ಕೆ ಇಲ್ಲರಿ, ನಮ್ಮ ಹುಡುಗಿ ಹೇಳ್ತಿರ್ತೈತಿ ಅವಾಗ ಅಜ್ಜಿ ಅಜ್ಜಿ ಅಂತ ಹೇಳ್ತಿರ್ತಾವು, ಫೋನ್ ಕೊಟ್ರಾತು ಆಕಿಗೆ ತೋರ್ಸಿರಾತು ಅನ್ನೋ ಸಂಬಂಧ ನಾನು ವಿಡಿಯೋ ಆನ್ ಮಾಡಿರ್ತೇನೆ ಅಂತ ಹೇಳತ್ತಿದ್ನಿ. ಅವತ್ತೇನಾಯ್ತು, ಕಳ್ಸಕ್ಕೆ ಹೋಳಲ್ರಿ, ಈ ಹುಡುಗ ನೆಚ್ಚರಿಕೆ ಮಾಡತ್ತಿದ್ದ ಆಕಿ ನನ್ನ ಮಗಳಿಗೆ, ನಾನು ಬ್ಯಾಗ್ ಹಾಕೊಂಡು ನಾನು ಕರ್ಕೊಂಡು ಹೋಗಂತೇಳಿ. ಆಕಿ ಹಂಗೆ ಅವ್ನು ಕಳ್ಸೋದಕ್ಕೆ ಆಕಿ ಕಳ್ಕೊತಾನ ಅಂದರು ಸಾಲಿಗೆ ಹೋಳ್ರಿ. ನೋಡ್ರಿ ಅಜ್ಜಿ ಹಿಂಗೆಲ್ಲ ಇಷ್ಟೆಲ್ಲ ಅಡ್ಡಾಡೋರು ಹೆಂಗೆ ಹಾಸಿಗೆ ಹಿಡಿದ್ರು ಅನ್ನೋದು ಎಲ್ಲರಿಗೂ ಒಂಥರ ಇದು ಅನಿಸ್ತತಿ. ನಾನು ನನಗೆ ಆಕಿ ವಿಡಿಯೋ ನೋಡಕತ್ರ ತೋರ್ಸಾಕತ್ರ, ಈ ವಿಡಿಯೋ ತೋರ್ಸಾಕತ್ರ ಅಳಾಕತ್ತಾಳ್ರಿ ಅಜ್ಜಿ, ಇಷ್ಟೆಲ್ಲ ಅಡ್ಡಾಡ್ತಿದ್ನಲ್ಲ ನಾನು ಅಂಥೇಳಿ. ಫ್ರೆಂಡ್ಸ, ಇಲ್ಲೇ ನನ್ನ ಮಗಳನ್ನ ಸ್ಕೂಲಿಗೆ ಕಳಿಸಿ ಅಜ್ಜಿ ಬಂದ್ರಿ ವಾಪಸ್ಸು. ಬಂದ್ಗಳೇನ ನಾನು ಇರ್ರಿ ಇವತ್ತು ಇರ್ರಿ ನಾಳೆ ಹೋಗಂತ್ರಿ ಅಷ್ಟೆಲ್ಲ ಅನ್ನತಾನೆ ರೀ. ಅಂದ್ರೆ ಅಜ್ಜಿ ಏನು ಮಾಡ್ಯಾಳ್ರಿ, ಏ ಇಲ್ಲ ಹೊಲ ನೋಡಿ ಬರ್ತ ಮನ್ಯಾಗ ಖಾಲಿ ಕುಂತು ಏನು ಮಾಡೋದು ಅಂಥೇಳಿ ನಮ್ಮ ಯಜಮಾನ್ರ ಬೈಕ್ ಮ್ಯಾಗ ಹತ್ತಿ ಹೋಳ್ರಿ. ಆದಷ್ಟು ಅಕ್ಕಿ ತಿಳ್ಕೊಬೇಕಿತ್ತು ನಂಗೆ ಏಜ್ ಆಗ್ಯಾವು, ಗಾಡಿ ಮ್ಯಾಗ ಅಡ್ಡಾಡಬಾರ್ದು ಅಂಥೇಳಿ. ಈಗ ಅಜ್ಜಿ ಬಲಗೈ ನೋಡ್ರಿ, ಅದು ಏನು ಆಕ್ಸಿಡೆಂಟ್ ಆಗಿತ್ತಲ್ರಿ ಅವತ್ತು ಕೈಯ ಬಂದ್ಗಳೇನ ಆಕಿಗೆ ಕೈ ಇದು ಏನೂ ಅವಾಗೇನೂ ಆಗಿರ್ಕಿಲ್ಲ ರೀ. ಆರ ಡಾಕ್ಟ್ರೇ ಅಂದರು, ನೀವು ಸ್ವಲ್ಪ ಬ್ಲಡ್ ಕಡಿಮೆ ಐತ್ರಿ ಅಜ್ಜಿ, ನೀವು ಇಲ್ಲೇ ಇರ್ರಿ, ನೀವು ಮಗನ ಮನ್ಯಾಗನ ಇದ್ದ ಚಂದಂಗೆ ಆರಾಮಾಗಿ ಊಟ ಇದು ಸರಿಯಾಗಿ ಮಾಡಿರಿ, ಚಂದ ಆರಾಮಾಕಿರಿ ನೀವು ಅಂತ ಇಷ್ಟು ಅನ್ನತ್ತಾರ ರೀ ಬುಧವಾರ ದಿವ್ಸ ರೀ. ಆರು ಗುರುವಾರ ದಿವ್ಸ ಏನಾಗ್ಬಿಡ್ತು ಅಜ್ಜಿಗೆ ನೋಡ್ರಿ ಇಲ್ಲಿ. ಇದು ನಾನು ಬೆಳಿಗ್ಗೆ ಗುರುವಾರ ಬೆಳಿಗ್ಗೆ ನಾಷ್ಟ ಮಾಡ್ಸಕ್ಕೆ ಹೋಗೀನಿ ರೀ ಅಜ್ಜಿಗೆ. ನಾಷ್ಟ ಅದು ತೊಗೊಂಡು ಹೋಗೀನಿ, ಅದನ್ನ ಕೊಟ್ಟು ಇನ್ನು ಆಕಿನ ಸಾಲಿಗೆ ಕಳ್ಸೋ ಸಂಬಂಧ ವಾಪಸ್ ಬನ್ನಿ. ಅವಾಗ ಕೈ ಕಾಲೆಲ್ಲ ಮೂಮೆಂಟ್ ಮಾಡ್ಕೊತದಾರು. ಆದ್ರೆ ಮಧ್ಯಾಹ್ನ ಟೈಮಿಗೆ ಎಲ್ಲ ಒಂದು ಸ್ವಲ್ಪ ಸಜ್ಜಕ ಉಂಡಿದ್ದನ್ನ ವಾಮಿಟ್ ಮಾಡ್ಕೊಂಡ್ರು. ಎಲ್ಲ ಮಾತಾಡೋದೆಲ್ಲ ತೊದಲು ತೊದಲು, ಬಾಯೆಲ್ಲ ಎಸೆ ಆದಂಗೆ ತೊದಲು ತೊದಲು ಮಾತಾಡಕತ್ರು. ಏನಾತ್ರಿ ಅಜ್ಜಿ ಅಂತ ಹಿಂಗೆ ನೋಡ್ದೆ, BP sugar BP ನೋಡಿದೆವು ರೀ, ನಾರ್ಮಲ್ ಐತ್ರಿ, ಶುಗರ್ ಇಲ್ಲ BP ಇಲ್ಲ. ಒಮ್ಮೆಗೆ ಅಂದ್ರೆ ಅಜ್ಜಿ ಟೆನ್ಷನ್ ಮಾಡ್ಕೊಂಡ ಎಂದೂ ದವಾಖಾನಿಗೆ ಹೋಗ್ದಾಕಿ ನಾನು ದವಾಖಾನಿಗೆ ಬಂದನು ಅನ್ನೋ ಇದಕ್ಕೆ ರೀ ಅಜ್ಜಿಗೆ ಪಾರ್ಶ್ವವಾಯು ಆಗಿಬಿಡ್ತು ರೀ. ಅದು ಬಲಗಾಲ ಮತ್ತು ಬಲಗೈ ಆತು, ನರಗಳು ಬ್ಲಾಕ್ ಆದವು ಅಂತ ಹೇರು. ಒಂದನೇ ದಿನ CT scan ಮಾಡಿಸಿದ್ದು, ಅವತ್ತೆಲ್ಲ ಏನಾತಂದ್ರೆ ಬಾಡಿ ಒಳಗೆ ಹಾಗೇನು ಇದಿಲ್ಲ ಅಂತಂದರು. ಎರಡನೇ ದಿನ ತಲೆ ಅಷ್ಟೇ ಸ್ಕ್ಯಾನ್ ಮಾಡಿಸಿದ್ದು, ಅವಾಗ ಏನಾತಂದ್ರೆ ಸ್ಕ್ಯಾನ್ ಒಳಗೆ ನರಗಳು ಬ್ಲಾಕ್ ಆಗ್ಯಾವ ಅಂತಂದರು. ಆದಷ್ಟು ಎಲ್ಲರೂ ವೃದ್ಧರು ಒಂದು ಸ್ವಲ್ಪ ಒಗಾತಿರ್ರಿ ನೋಡ್ರಿ. ಈಗ ನಾವು ಇನ್ನೂ ಅಂದ್ರೆ ಈಗ ಅಜ್ಜಿ ಒಂದನೇ ದಿನ ಕಂಡೀಷನ್ ಹೇಳ್ಬೇಕಂದ್ರೆ ಡಾಕ್ಟ್ರ್ ಏನಂದರು, ಏನು ಕಡಿಮೆ ಆಗ್ತಾ ಇಲ್ಲೋ ಯಾಂಬಲ್ರಿ ಅಂತ ಹಿಂಗೆ ಅಂತಂದರು. ಆದ್ರೆ ಬರ್ಬರ್ತಾ ಅಜ್ಜಿ ಹೆಂಗೆ ಆಗ್ಯಾಳ ಅನ್ನೋದನ್ನು ಮತ್ತು ಮುಂದಿನ ವ್ಲಾಗ್ನಾಗ ಹೇಳ್ತೇನೆ ರೀ. ಒಂದು ಸ್ವಲ್ಪ ರಿಕವರ್ ಆಗ್ಯಾಳು. ಮತ್ತು ಮುಂದಿನ ವ್ಲಾಗ್ನಾಗ ಭೇಟಿ ಆಕನ್ರಿ.